Punith Cooking Channel ಗೆ ಸ್ವಾಗತ. ಇವತ್ತು ನಾನು onion dosa ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. onion dosa ಮಾಡ್ತಾಯಿದ್ದೀನಿ ನಾನು. ಇದರಲ್ಲಿ ಇದು ಇದರಲ್ಲಿ ಈ ಲೋಟದಲ್ಲಿ ಐದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಆಮೇಲೆ ಅವಲಕ್ಕಿ ತೊಗೊಂಡಿದ್ದೀನಿ ಒಂದು ಬಟ್ಲು. ಆಮೇಲೆ ಉದ್ದಿನ ಉದ್ದಿನಬೇಳೆ ತೊಗೊಂಡಿದ್ದೀನಿ ಒಂದು ಬಟ್ಲು. ಒಂದು ಸ್ಪೂನು ಮೆಂತ್ಯ, ಒಂದು ಸ್ಪೂನು ಕಡಲೆಬೇಳೆ ತೊಗೊಂಡಿದ್ದೀನಿ. ನೆನೆಸ್ಬಿಟ್ಟು ಒಂದು ಹತ್ತು ಗಂಟೆ ನೆನೆಸಿದ್ರೆ ಒಂದು ಹತ್ತು ಒಂಬತ್ತು ಗಂಟೆಗೆ ನಾನು ರುಬ್ಬಿದೆ. ನಾನು ಇವಾಗ ನಾವು ಯಾವ ರೀತಿಯಾಗಿದೆ ತೋರಿಸ್ತೀನಿ ಇವಾಗ ನಾನು. ನೋಡಿ, ರುಬ್ಬಿಟ್ಟಿದ್ದೀನಿ ನಾನು ನೈಟೇ. ನೋಡಿ ಯಾವ ರೀತಿಯಾಗಿದೆ. ನೈಟೇ ಸ್ವಲ್ಪ ಉಪ್ಪು ಹಾಕಿ ನೋಡಿ ಆ ಥರ ಬರ್ತಾಯಿದೆ. ತುಂಬ ಚೆನ್ನಾಗಿ ಇದಾಗಿದೆ, ಉಬ್ಬಿದೆ. ಇದಕ್ಕೇನು ಸೋಡಾ ಗಿಡ ಏನು ಹಾಕಿಲ್ಲ ನಾನು, ರಾತ್ರಿ ಉಪ್ಪು ಹಾಕ್ಬಿಟ್ಟು ನೆನೆಸಿಕ್ಕಿದ್ದೆ. ಇದು onion dosa ಯಾವ ರೀತಿ ಮಾಡೋದು ಇದ್ರಲ್ಲಿ ನಾನು ತೋರಿಸ್ತೀನಿ. ಇವಾಗ ಸ್ವಲ್ಪ ನಿಮ್ಗೆ ಎಷ್ಟು ಬೇಕಷ್ಟು ತೊಗೊಂಡು ನೀವು ನಿಮಗೆ onion ದೋಸೆಗೆ ಉಪ್ಪು ಉಪ್ಪು ಹಾಕಿ ರಾತ್ರಿ ನಾನು ಇದಕ್ಕೊಂದು ಸ್ಪೂನ್ ನಾನು ಮೈದಾ ಹಿಟ್ಟು ಸೇರಿಸ್ಕೊತಾ ಇದ್ದೀನಿ. ಮೈದಾ ಹಿಟ್ಟು ಒಂದು ಸ್ಪೂನ್ ಹಾಕಿ ಉಪ್ಪು ಹಾಕಿ ಇಟ್ಕೊತೀನಿ. ನಮ್ಗೆ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಅಂತ. ನೋಡಿ, ಒಂದು ಸ್ಪೂನ್ ನಾನು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ರಾತ್ರಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ ನೋಡಿ, ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಒಂದು ಸ್ಪೂನು ಸಕ್ಕರೆ ಹಾಕ್ತಾಯಿದ್ದೀನಿ. ಇದು ಕಲರು ಒಂದು ಕ್ರಿಸ್ಪಿನೆಸ್ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇದಾಗದೆ ಗಂಟಾಗ್ದಿರಾನೆ. ಎಷ್ಟು ನೀಟಾಗಿ ಇದು ಬಂದಿದೆ. ಸೋಡಾ ಗಿಡ ಏನೂ ಬೇಡ ಅದಕ್ಕೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಹಚ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಎಳ್ಳು ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಇವೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಬಾಣಲಿ ಇದಿಟ್ಟಿದ್ದೀನಿ ನಾನು, ಹಂಚಿಟ್ಟಿದ್ದೀನಿ. ದೋಸೆ ಹಾಕೋಣ ಇವಾಗ. ನೋಡಿ, ಹಂಚ್ಕಾಯ್ದಿದೆ. ದೋಸೆ ಹಾಕೋತೀನಿ. ಒಂದು ಎರಡು ಸೌಟು ಹಾಕ್ಕೊಳ್ಳಿ. ಎರಡು ಸೌಟು ಹಾಕ್ಕೊಂಡು ಕೈಯಲ್ಲೇ ಸ್ಪ್ರೆಡ್ ಮಾಡ್ಕೊಳ್ಳಿ. ಕೈಯಲ್ಲೇ ಸ್ಪ್ರೆಡ್ ಮಾಡಿಕೊಂಡು ಹಾಕ್ಕೊಳ್ಳಿ ದೋಸೆನ. ತುಂಬ ಇದರಲ್ಲೇ ಹಿಂಗೆ ಮಾಡ್ಬೋದು ನೀವು, ತೆಳ್ಳು ಮಾಡ್ಕೋಬೇಡಿ, ಎಲ್ಲ ಕಡೆ ಸ್ಪ್ರೆಡ್ ಆದಂಗೆ ಮಾಡ್ಕೊಳ್ಳಿ. ಇದಕ್ಕೊಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ನೋಡಿ, ಇದಾಗಿದೆ ಇದು.
ನೋಡಿ ಯಾವ ರೀತಿ ಬಂದಿದೆ, ಚೆನ್ನಾಗಿ ರೋಸ್ಟ್ ಆಗಿದೆ, ತುಂಬ ಚೆನ್ನಾಗಿರ್ತಿದ್ದು. ನೀವೊಂದ್ಸರಿ ಟ್ರೈ ಮಾಡಿ ಟ್ರೈ ಮಾಡಿ ಕಮೆಂಟ್ಸ್ ಮೂಲಕ ತಿಳಿಸಿ ಫ್ರೆಂಡ್ ನನಗೆ. ನಾವು ವೀಡಿಯೋಗಳು ನೋಡ್ತಾಯಿರಿ, ಹೆಚ್ಚು ಹೆಚ್ಚು ನಮಗೆ ಮೋಟಿವೇಶನ್ ಬರುತ್ತೆ ನೀವು ನೋಡೋಷ್ಟು ನಮಗೆ. ನೋಡಿ ಇದಾಗಿದೆ, ಇದು ನಾನು ತೆಗಿತಾ ಇದ್ದೀನಿ ನೋಡಿ. ನೋಡಿ ಮತ್ತೆ ಒಂದು ದೋಸೆ ಹಾಕಿದ್ದೀನಿ ಇವಾಗ, ಎಷ್ಟು ನೀಟಾಗಿ ಬಂತು ನೋಡಿ. ಈಗ ಸರ್ವ್ ಮಾಡೋಣ ಇದನ್ನು. ನೋಡಿ onion dosa ರೆಡಿ ಆಗಿದೆ ಇವಾಗ. ನಾನು ಯಾವ ರೀತಿ ಆಗಿದೆ ಅಂತ ನೋಡಿ ನೀವೇ. ಚೆನ್ನಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್. ನಾನು ಚಟ್ನಿ ಮಾಡೋದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ನಾನು ನಾನೀಗ ನೀವು ಚಟ್ನಿ ಸಾಗು ಯಾವ ಜೊತೆನೂ ನೀವು ಇದನ್ನು ತೊಗೊಬೋದು, ಹಂಗೆ ತಿನ್ಬೋದು ನೀವು. ಅದಕ್ಕೆ ಅದ್ರ ಚಟ್ನಿನೇ ಬೇಡ, ಇಲ್ಲ ಕ್ಯಾರೆಟು ಈರುಳ್ಳಿ ಎಲ್ಲ ಹಾಕಿರೋದಕ್ಕೆ ತುಪ್ಪ ಎಲ್ಲ ಹಾಕ್ಬಿಟ್ಟು ಮಾಡಿದ್ದೀವಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನಾವು ವೀಡಿಯೋ ನೋಡಿರೋದಕ್ಕೆಲ್ಲರಿಗೂ ಧನ್ಯವಾದಗಳು ಫ್ರೆಂಡ್. Thank you.